ಶುಭ ಮುಂಜಾನೆ. ಇವತ್ತು ಏನು Yuva Karnataka Vedhike ಕನ್ನಡ ಪರ ಸಂಘಟನೆಯಿಂದ ಬೆಂಗಳೂರು ನಮ್ದು, ಬೆಂಗಳೂರು ನಮ್ದು ಅನ್ನೋ ಒಂದು ಟ್ಯಾಗ್ಲೈನ್ ಕೊಟ್ಟಿರ್ತಕ್ಕಂಥ ಉದ್ದೇಶ ನಮ್ಮ ಉದ್ಯೋಗಗಳು ನಮಗೆ ಅಂದ್ರೆ ಕನ್ನಡಿಗರಿಗೆ ಸಿಗಬೇಕು ಅನ್ನೋ ಒಂದು ಉದ್ದೇಶವಾಗಿ ಒಂದು ಕಾರ್ಯಕ್ರಮನ, ಒಂದು ಹೋರಾಟವನ್ನ ಸ್ವತಂತ್ರ ಉದ್ಯಾನವನದಲ್ಲಿ ಆಯೋಜನೆ ಆಗಿದೆ. ಮೊದಲನೇದಾಗಿ ಈ ಕಾರ್ಯಕ್ರಮಕ್ಕೆ ಆಗಮಿಸತಕ್ಕಂಥ ನಮ್ಮ Yuva Karnataka Vedhike ಯುವ ಘಟಕದ ರಾಜ್ಯಾಧ್ಯಕ್ಷರಾದ ನವೀನ್ ನರಸಿಂಹ ಸರ್ ಅವರಿಗೆ ಆತ್ಮೀಯದಂತಹ ಸ್ವಾಗತ. ಅದೇ ರೀತಿಯಾಗಿ ನಮ್ಮ ಯುವ ಘಟಕದ ರಾಜ್ಯ ಗೌರವಾಧ್ಯಕ್ಷರಾದಂತಹ ನಮ್ಮ ದಮ್ಲೂರು ಸೀನಣ್ಣವರು ಸಹ ಕಾರ್ಯಕ್ರಮಕ್ಕೆ ಆತ್ಮೀಯವಾದಂತಹ ಸ್ವಾಗತ. ಅದೇ ರೀತಿ ಸ್ನೇಹಜೀವಿ ಕನ್ನಡ ಬಳಗ ನಮ್ಮ ಗೋವಿಂದೇಗೌಡರು ಸಹ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವ್ರಿಗೂ ಸಹ ಈ ಕಾರ್ಯಕ್ರಮಕ್ಕೆ ಪ್ರೀತಿಯಾದಂತಹ ಸ್ವಾಗತ. ಅದೇ ರೀತಿಯಾಗಿ ನಮ್ಮ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಆಗಿರ್ತಕ್ಕಂಥದ್ದು ನಮ್ಮ ಕೇರ್ಪುರ ಮಂಜು ಸರ್ ಅವರು ಸಹ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅದೇ ರೀತಿ ಅವ್ರಿಗೂ ಸಹ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಹಾಗೂ ತುಂಬಾ ದೂರದಿಂದ ಮಂಡ್ಯ ಆಗಿರಬಹುದು, ಬೆಂಗಳೂರಿನ ಹಲವಾರು ಇದರಿಂದ ಬಂದಿದ್ದಾರೆ, ಅವ್ರಿಗೂ ಸಹ ಆತ್ಮೀಯದಂತ ಸ್ವಾಗತ. ಇಲ್ಲಾರು ಮಂಡ್ಯದಿಂದ ಬಂದಿದ್ದಾರೆ ಅಂತ ಕೇಳ್ಪಟ್ಟೆ, ಸೊ ಅವ್ರಿಗೊಂದು ಜೋರಾದ ಚಪ್ಪಾಳೆ ತಟ್ಟಿ. ಯಾಕೆಂದ್ರೆ ಬೆಂಗಳೂರಲ್ಲಿ ನಡೀತಾ ಇರ್ತಕ್ಕಂಥ ಒಂದು ಹೋರಾಟಕ್ಕೆ ಮಂಡ್ಯದಿಂದ ಬರ್ತಿದ್ದಾರೆ ಅಂತಂದ್ರೆ ಸೊ ಅವ್ರಿಗೆ Yuva Karnataka Vedhike ಸದಾ ಸ್ವಾಗತ ಕೋರುತ್ತೆ. ಅದೇ ರೀತಿಯಾಗಿ ನಮ್ಮ ರೋಹಿತ್ ಮಂಜುನಾಥ್ ಅವರು ಸಹ ಕಾರ್ಯಕ್ರಮ ಬಂದಿದ್ದಾರೆ, ಅವರು ಸಹ ಕಾರ್ಯಕ್ರಮಕ್ಕೆ ಸ್ವಾಗತ.
ಎಲ್ರಿಗೂ ನಮಸ್ಕಾರ. ಇವತ್ತಿನ ದಿವಸ ಏನೊಂದು ಈ ಹೋರಾಟಕ್ಕೆ ಸೇರಿದ್ದೀವಿ, ಇದು ನಮ್ಮೆಲ್ಲರ ಹಕ್ಕು ಅಂತ ನಾನು ಭಾವಿಸ್ತೀನಿ. ಬಹುಶಃ ನನ್ನ ಜೊತೆ ಇರುವ ನಮ್ಮ ಎಲ್ಲ ಸಹಪಾಠಿಗಳು, ನಾವೆಲ್ಲ ಕನ್ನಡ ಮಾಧ್ಯಮದಲ್ಲೇ ನಮ್ಮ ವಿದ್ಯಾಭ್ಯಾಸನ ಮಾಡಿರೋದು. 1ನೇ ತರಗತಿಯಿಂದ 10ನೇ ತರಗತಿವರೆಗೂ ಕನ್ನಡ ಮಾಧ್ಯಮದಲ್ಲಿ ವಿದ್ಯಾಭ್ಯಾಸ ಮಾಡಿ, ನಂತರ ಯಾವುದೇ ಅವಕಾಶ ಇಲ್ಲದೆ ನಾವು ಇಂಗ್ಲಿಷ್ ಮಾಧ್ಯಮದಲ್ಲಿ ಓದಿದಾಗ ಅಲ್ಲಿ ನಾವು ಏನೆಲ್ಲ ಕಷ್ಟ ಅನುಭವಿಸ್ತಾ ಇದ್ವಿ ಅಂದರೆ, ಎಲ್ಲ ಇಂಗ್ಲೀಷು, ಎಲ್ಲ ಪಾಠ ಮಾಡ್ತಾ ಇದ್ದಿದ್ದು, ಮಾತಾಡ್ತಾ ಇದ್ದೆಲ್ಲ ಇಂಗ್ಲೀಷು. ನಾವು ಒಳ್ಳೆ ಕೋತಿಗಳ ಥರ ಅವ್ರ ಮಖ ನೋಡ್ಕೊಂಡು ಇರ್ತಾ ಇದ್ವಿ. ಯಾಕಂದ್ರೆ ನಾವು 1ನೇ ಕ್ಲಾಸಿಂದ 10ನೇ ಕ್ಲಾಸ್ವರೆಗೂ ಬೆಳೆದು ಬಂದ ಜೀವನ, ನಾವು ಓದಿದ ಭಾಷೆ ಎಲ್ಲ ಕನ್ನಡ. ಒಂದೇ ಸಲ ಇಮ್ಮಿಡಿಯೇಟ್ ಆಗಿ ಇಂಗ್ಲೀಷ್ ಅಂತ ಹೋದಾಗ ನಮಗೆ ಸ್ವಲ್ಪ ಕಷ್ಟ ಆಗ್ತಾ ಇತ್ತು. ಆ ಕಷ್ಟ ಅಲ್ಲಿಗೆ ನಿಂತಿಲ್ಲ, ಇಲ್ಲಿಗೆ ಬಂದು ನಿಂತಿದೆ. ಇದು ನಮ್ಮ ಕರ್ನಾಟಕ, ನಮ್ಮ ರಾಜ್ಯದಲ್ಲಿ ನಾವು ನಮ್ಮ ಸಂಗಡಿಗರು ಕೆಲಸ ಇಲ್ದಿರೆ ನಾವು ಓಲಾ, ಊಬರ್, ಮತ್ತೊಂದು ಮತ್ತೊಂದು ಆಟೋ ಓಡಿಸ್ಕೊಂಡು ಜೀವನ ಸಾಗಿಸುವಂತ ಪರಿಸ್ಥಿತಿ ಬಂದಿದೆ. ಬೇರೆ ರಾಜ್ಯಗಳಿಂದ ಯಾರು ಬಂದಿದ್ದಾರೆ, ಈ ಬ್ಯಾಂಕಿಂಗ್ ಸೆಕ್ಟರ್ ಆಗಿರ್ಬೋದು, ಹಾಸ್ಪಿಟಲ್ಸ್ ಆಗಿರ್ಬೋದು, ಯಾವುದೇ ಒಂದು ಇಂಜಿನಿಯರಿಂಗ್ ಕಂಪನಿಗಳಲ್ಲಿ ಪರಭಾಷಿಗರಿಗೆ ಉದ್ಯೋಗ ಜಾಸ್ತಿ ಆಗ್ಬಿಟ್ಟಿದೆ. ಇವಾಗೆಲ್ಲ ವೇಕೆನ್ಸಿ ಕೊಡ್ಬೇಕಾದ್ರೆ ಏನ್ ಮಾಡ್ತಾ ಇದಾರೆ ಅಂದ್ರೆ, ಮಸ್ಟ್ ಅಂಡ್ should Hindi ಬರ್ಬೇಕು, ಇಂಗ್ಲಿಷ್ ಬರ್ಬೇಕು. ನಾವೇನೋ ಬೇರೆ ಫ್ರಾನ್ಸ್ ಅಲ್ಲೋ ಜರ್ಮನಿಲೋ ಇರೋ ತರ ನಾವಿರೋದು ಕರ್ನಾಟಕದಲ್ಲಿ ಕನ್ನಡ ಕಡ್ಡಾಯವಾಗಿ ಬರ್ಬೇಕು ಅಂತ ಯಾವುದೇ ವೇಕೆನ್ಸಿ ಕಂಪನಿಗಳಲ್ಲಿ ಹಾಕ್ತಾ ಇಲ್ಲ. ಇದು ಯಾವ ಮಟ್ಟಿಗೆ ಬೆಳೀತಾ ಇದೆ ಅಂತ ಹೇಳಿದ್ರೆ ಕನ್ನಡಿಗರಿಗೆ ಉದ್ಯೋಗನೇ ಇಲ್ಲ. ನೀವು ಬೇರೆ ರಾಜ್ಯಗಳನ್ನ ತಿಳ್ಕೊಳ್ಳಿ, ತಮಿಳ್ನಾಡು ತಗೊಳ್ಳಿ, ಕೇರಳ ತಗೊಳ್ಳಿ, ಆಂಧ್ರ ತಗೊಳ್ಳಿ. ತಮಿಳ್ನಾಡಿನಲ್ಲಿ 100% ಉದ್ಯೋಗದಲ್ಲಿ 85% ಉದ್ಯೋಗ ಅಲ್ಲಿರೋ ಲೋಕಲ್ ಅವ್ರಿಗೆ, ತಮಿಳ್ನವ್ರಿಗೆ ಮೀಸಲಾತಿಗಿರ್ತದೆ. ಬೇರೆ ರಾಜ್ಯದವ್ರಿಗೆ ಒಂದು 15% ಇರ್ತದೆ. ಇನ್ನು ಕೇರಳ ತಗೊಳ್ಳಿ, 100% ಅಲ್ಲಿ 100% ಭಾಗದಲ್ಲಿ 95% ಭಾಗ ಅಲ್ಲಿ ಇರುವ ಲೋಕಲೈಟ್ ಕೇರಳದವ್ರಿಗೆ ಉದ್ಯೋಗ ಮೀಸಲಾತಿ ಆಗಿರ್ತದೆ. ಆದ್ರೆ ನಮ್ಮ ಕರ್ನಾಟಕ ತಗೊಳ್ಳಿ, ನಮ್ಮ ಕರ್ನಾಟಕ ತೋಟದಪ್ಪನ ಛತ್ರ ಅಂತಾರಲ್ವಾ, 100% ಉದ್ಯೋಗ ಇಲ್ಲಿದ್ರೆ 65% ಭಾಗ ಪರಭಾಷಿಗರಿಗೆ, ನಮ್ಮ ಕನ್ನಡದವರಿಗೆ ಒಂದು 10-15% ಇರ್ತದೆ. ಅಲ್ಲ ಸ್ವಾಮಿ, ನಮ್ಮ ಕರ್ನಾಟಕದಲ್ಲಿ ಎಲ್ಲ ಡಿಗ್ರಿ ಒಂದು ವರ್ಷಕ್ಕೆ ಎಷ್ಟು ಲಕ್ಷಾಂತರ ಜನ ಡಿಗ್ರಿ ಮುಗಿಸಿ ಕೆಲಸಗಳಿಗೆ ಬರ್ತಾ ಇದಾರೆ. ಇವರೆಲ್ಲ ಕೆಲಸ ಇಲ್ದರೆ ಎಲ್ಲಿ ಹೋಗ್ಬೇಕು? ನಾವು ನಮ್ಮ ರಾಜ್ಯ ಬಿಟ್ಬಿಟ್ಟು ನಾವು ಬೇರೆ ರಾಜ್ಯಕ್ಕೆ ಹೋಗೋ ತರ ಸನ್ನಿವೇಶ ಇಲ್ಲಿ ಉದ್ಭವ ಆಗಿದೆ. ದಯವಿಟ್ಟು ನಮ್ಮ ಕರ್ನಾಟಕದ ರಾಜ್ಯ ಸರ್ಕಾರ ಇದನ್ನು ಮನದಂಡಿಸಿ, ಇದೇನಿದೆ ಕರ್ನಾಟಕದಲ್ಲಿ ಕನ್ನಡಿಗರ ಉದ್ಯೋಗ ಕರ್ನಾಟಕದಲ್ಲಿ ಕನ್ನಡಿಗರಿಗೆ ಸಿಗಬೇಕು ಅಂತ ಒಂದು ನೀತಿಯನ್ನ ಜಾರಿಗೆ ತರಬೇಕಾಗಿ ನಾನು ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನಲ್ಲಿ ಕೇಳ್ಕೊಳ್ತಾ ಇದ್ದೀನಿ.
ಕನ್ನಡಿಗರಿಗೆ ಉದ್ಯೋಗ 70ರಿಂದ 80% ಕೊಡಲೇಬೇಕು. ಯಾಕೆಂದರೆ 20% ಈಗ ನಮ್ಮವರು ಇಲ್ಲ, ಇರೋ 80% ಬೇರೆಯವರು ಇದ್ದಾರೆ. ನಾನು ಖಾಸಗಿ ಕಂಪನಿಲಿ ಕೆಲಸ ಮಾಡ್ತಾ ಇದ್ದೀನಿ, ನಾನು ನೋಡ್ತಾ ಇದ್ದೀನಿ, ಎಲ್ಲ ಬರೀ ಅವರೇ.
ಕರ್ನಾಟಕ ನಮ್ದು, ಬೆಂಗಳೂರಲ್ಲ, ಇಡೀ ಕರ್ನಾಟಕ ಒಂದೊಂದು ಇಂಚು, ಕರ್ನಾಟಕದ ಒಂದೊಂದು ಇಂಚು ನಮ್ದು. ಕರ್ನಾಟಕದಲ್ಲಿ ಇದ್ದ ಮೇಲೆ ಯಾವನೇ ಆಗಲಿ ನಮ್ಮ ಭಾಷೆ ಕಲಿಬೇಕು, ಓದೋ ಪರಕ್ಕಿನ ಅಟ್ಲೀಸ್ಟ್ ಮಾತಾಡೋದನ್ನ ಕಲಿಬೇಕು. ಅಂಥವ್ರ ಕೆಲಸ ಕೊಡಿ ಅಂತ ನಾವು ಕೇಳ್ತಾ ಇರೋದು.
ರಾಜ್ಯಾಧ್ಯಕ್ಷರಾದಂತಹ ರೂಪೇಶ್ ರಾಜಣ್ಣ ಅವ್ರಿಗೆ ಈ ಮುಖಾಂತರ ಒಂದು ಧನ್ಯವಾದಗಳನ್ನ ತಿಳಿಸ್ತೀನಿ. ಅವ್ರು ಇವತ್ತು ಬರೋಕ್ಕಾಗಿಲ್ಲ, ಬರಬೇಕಾಗಿತ್ತು, ಇವತ್ತು ಬರೋಕ್ಕಾಗಿಲ್ಲ.
ಮೊದಲನೇದಾಗಿ ಈ ಹೋರಾಟಕ್ಕೆ ಪರ್ಮಿಷನ್ ತಗೊಳಕ್ಕೆ ಸುಮಾರು ಒಂದು ವಾರ ಓಡಾಡಿದೀವಿ. ಈ ವಿಚಾರವನ್ನ ನಾವು ಪ್ರಸ್ತಾಪ ಮಾಡಲೇಬೇಕು. ನಮ್ಮ ಬೆಂಗಳೂರಲ್ಲಿ ಮಾತ್ರ, ಇಡೀ ಕರ್ನಾಟಕದಲ್ಲಿ ನಮ್ಮ ಬೆಂಗಳೂರಲ್ಲಿ ಮಾತ್ರ ಒಂದು ತಡೆಯಾಜ್ಞೆ ಹೊರಡಿಸಿದ್ದಾರೆ. ಎಲ್ಲೂ ಕೂಡ ಹೋರಾಟ ಮಾಡಬಾರ್ದು, ಜಾಗೃತಿ ಕಾರ್ಯಕ್ರಮಗಳನ್ನ ಮಾಡಬಾರ್ದು, ಏನೇ ಮಾಡಂಗಿದ್ರು ನೀವು ಫ್ರೀಡಂ ಪಾರ್ಕಲ್ಲೇ ಬಂದ್ ಮಾಡಬೇಕು. ಒಂದು ಕಾಲೇಜಲ್ಲಿ ನಮ್ಗೆ ಅನ್ಯಾಯ ಆದ್ರೂ ನಾವು ಇಲ್ಲಿ ಬಂದ್ ಮಾಡಬೇಕು, ಒಂದು ಹಾಸ್ಪಿಟಲ್ ಅನ್ಯಾಯ ಆದ್ರೂ ನಾವು ಇಲ್ಲಿ ಬಂದ್ ಮಾಡಬೇಕು ಅನ್ನೋ ಒಂದು ಆಜ್ಞೆಯನ್ನ ಹೊರಡಿಸಿದ್ದಾರೆ ಸರ್ಕಾರ. ಆ ಆಜ್ಞೆಗೆ ನನ್ನ ಧಿಕ್ಕಾರ ಇರುತ್ತೆ. ಯಾಕಂದ್ರೆ ಎಲ್ಲಿ ಅನ್ಯಾಯ ಆಗುತ್ತೋ ಅಲ್ಲಿ ಹೋರಾಟ ಮಾಡಬೇಕು, ಯಾರಿಗ ಅನ್ಯಾಯ ಆಗಿದೆಯೋ ಅವ್ರಿಗೆ ನಾವು ಧ್ವನಿಯಾಗಿ ನಿಲ್ಬೇಕು. ಎಲ್ಲೋ ಅನ್ಯಾಯ ಆಗಿದ್ರೆ ನಾವ್ ಇಲ್ಲಿ ಬಂದು ಕೂತ್ಕೊಂಡು ಹೋರಾಟ ಮಾಡಿದ್ರೆ ಏನೂ ಆಗಲ್ಲ. ಇದು ಮಾಡಿರೋ ವಿಚಾರ ಬಂದು ನಮಗೆ ಯಾರಿಗೂ ಪರ್ಮಿಷನ್ ಸಿಕ್ಕಿಲ್ಲ ಇಡೀ ಬೆಂಗಳೂರಲ್ಲಿ, ಅದಕ್ಕೋಸ್ಕರ ನಾವು ಇಲ್ಲಿ ಕೂತ್ಕೊಂಡು ಮಾಡಿದೀವಿ. ಇನ್ನೊಂದು ವಿಚಾರ ಏನಂದ್ರೆ, ಭಾನುವಾರ ಟೈಮು ಫ್ರೀಡಂ ಪಾರ್ಕ್ ಅಲ್ಲಿ ಪರ್ಮಿಷನ್ ಕೊಡಲ್ವಂತೆ ಅಂತ ನನಗೆ ಪೊಲೀಸ್ ಡಿಪಾರ್ಟ್ಮೆಂಟ್ ಅವ್ರು ಹೇಳಿದ್ರು. ಆದ್ರೂ ಸಹ ನೆನ್ನೆ ಹೋರಾಡಿ ಪರ್ಮಿಷನ್ ತಗೊಂಡಿದ್ದೀವಿ. ಇಲ್ಲಿ ಮಾಡ್ಲಿ, ಯಾಕಂದ್ರೆ ನೀವು ನೋಡ್ತಾ ಇರ್ಬೋದು ಯಾರು ಕೂಡ ಹೋರಾಟ ಮಾಡ್ತಾ ಇಲ್ಲ, ನಾವು ಮಾತ್ರ ಮಾಡ್ತಾ ಇದ್ದೀವಿ. ಕಾರಣ ಇಷ್ಟೇ, ನಮಗೆ ಹೋರಾಟಕ್ಕೆ ಸಮಯ ಇಲ್ಲ, ದಿನ ಇಲ್ಲ. ನಮಗೆ ಅನ್ನಿಸ್ದಾಗ ನಾವು ಹೋರಾಟ ಮಾಡ್ತೀವಿ, ಅದು ನಮ್ಮ ಹಕ್ಕು. ಏನ್ ನಮ್ಮ ಹ್ಯೂಮನ್ ರೈಟ್ಸ್ ಏನಿದೆ ಅದು ನಮಗೆ ರೈಟ್ ಟು ಫೈಟ್ ಅನ್ನೋದು ಕೂಡ ಇದೆ, ಅದಕ್ಕೋಸ್ಕರ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಅದಕ್ಕಿಂತ ಮುಂಚೆ ಈ ಹೋರಾಟಕ್ಕೆ ಯಾರು ನಮ್ಗೆ ವಿರೋಧಿಗಳಂತ ಏನಾದ್ರೂ ಇದ್ರೆ ಅದು ಕನ್ನಡಿಗರೇ. ಬೇಕಾದ್ರೆ ನೀವು ಯಾರೇ 10 ಜನದಲ್ಲಿ 9 ಜನ ಹೇಳ್ತಾರೆ ಕನ್ನಡಿಗರ ಉದ್ಯೋಗ ಕನ್ನಡಿಗರಿಗೆ ಸಿಕ್ಕಿದ್ರೆ ಇಲ್ಲಿ ಏನು ನಡೆಯಲ್ಲ, ಎಲ್ಲ ಖಾಲಿ ಆಗೋಗ್ಬಿಡುತ್ತೆ ಬೆಂಗಳೂರು, ಯಾರು ಏನ್ ಕೆಳವರ್ಗದ ಒಂದು ಕೆಲಸ ಇದೆ, ಆ ಕೆಳವರ್ಗದ ಕೆಲಸವನ್ನ ನೀವು ಬೇರೆ ರಾಜ್ಯದವ್ರು ಕೊಡಿ, ನಾವೇನು ಕೇಳ್ತಾ ಇಲ್ಲ. ಏನು ಕಂಪನಿಗಳಲ್ಲಿ ದೊಡ್ಡ ದೊಡ್ಡ MDಗಳಾಗಿರ್ತಾರೆ, ದೊಡ್ಡ ದೊಡ್ಡ ಮ್ಯಾನೇಜರ್ಗಳಾಗಿರ್ತಾರೆ, ಸೂಪರ್ವೈಸರ್ಗಳಾಗಿರ್ತಾರೆ, ಅಂತ ಕೆಲಸಗಳನ್ನ ನಮಗೆ ಕೊಡಿ. ಬ್ಯಾಂಕಲ್ಲಿ ಮ್ಯಾನೇಜರ್ ಕೆಲಸನ ಯಾರೋ ಒಬ್ಬ ಆಂಧ್ರದವನು ಕೊಡೋದ್ರ ಬದಲು ನಮಗೆ ಕೊಡಿ. ಒಂದು ರೈಲ್ವೆ ಡಿಪಾರ್ಟ್ಮೆಂಟ್ ಅಲ್ಲಿ ಇರುವಂತ ದೊಡ್ಡ ದೊಡ್ಡ ಹುದ್ದೆಗಳನ್ನ ನಮಗೆ ಕೊಡಿ. ಹಾಗೆ ಅಡ್ಮಿನ್ಗಳಿದ್ದಾರೆ ದೊಡ್ಡ ದೊಡ್ಡ IT ಕಂಪ್ನಿಗಳಲ್ಲಿ, ಆ ಅಡ್ಮಿನ್ ಕಂಪ್ನಿಗಳಲ್ಲಿ ಆಲ್ಮೋಸ್ಟ್ ತಮಿಳಿಗರಿದ್ದಾರೆ, ಆಂಧ್ರದವ್ರು ಇದ್ದಾರೆ, ಇತರೆ ಬೇರೆ ಬೇರೆ ರಾಜ್ಯದವ್ರು ಇದ್ದಾರೆ. ಆ ಒಂದು ಹುದ್ದೆನ ನಮಗೆ ಕೊಡಿ. ಕಮಾಂಡಿಂಗ್ ಆಗಿ ಯಾರು ಇರ್ತಾರೆ ಅದನ್ನ ನಮಗೆ ಕೊಡಿ. ಕೆಳಗಡೆ ಕೆಲಸ ಮಾಡೋ ಕೆಲಸಗಳನ್ನ ನೀವೇ ಇಟ್ಕೊಳ್ಳಿ. ಇನ್ನೊಂದು ವಿಚಾರ ಏನ್ ಹೇಳ್ತಾರೆ ಅಂದ್ರೆ, ಇವತ್ತು ನಾವು ಎಲ್ಲರನ್ನ ಕಳಿಸ್ಬಿಟ್ರೆ ಬೆಂಗಳೂರಿಂದ ನೀವೆಲ್ಲರೂ ಏನ್ ಮಾಡ್ತೀರಾ ಬೆಂಗಳೂರಲ್ಲಿ, ಇದೆಲ್ಲ ಕಾಡಾಗೋಗ್ಬಿಡುತ್ತೆ ಅಂತ. 20 ವರ್ಷದಿಂದನೂ ನಾವು ಬಟ್ಟೆನೇ ಹಾಕೊಂತ ಇದ್ದಿದ್ದು, ಯಾರು ಎಲೆ ಸುತ್ಕೊಂಡು ಓಡಾಡ್ತಾ ಇರಲ್ಲ. 20 ವರ್ಷದಿಂದ, 20 ವರ್ಷದಿಂದ IT company ಬಂದಿರೋದು. ಈ 20 ವರ್ಷದಿಂದ ಇಷ್ಟು ಬೆಳವಣಿಗೆ ಆಗಿದೆ ಅಂತ ಅವ್ರು ಹೇಳಿದ್ರೆ, ಅವತ್ತು ರೆಂಟ್ ಎಲ್ಲ 1,000 2,000 ಆಯ್ತು, ಇವತ್ತು 30,000 ಬಂದು ನಿಂತಿದೆ. ಯಾರಿಂದ ಆಗಿರೋದು? ಹೊರ ರಾಜ್ಯದವರಿಂದ ಆಗಿರೋದು. ನಾವು 20 ವರ್ಷದಿಂದ ತುಂಬಾ ಚೆನ್ನಾಗೇ ಇದ್ವಿ, ತುಂಬಾ ರಾಯಲ್ ಆಗಿದ್ವಿ, ಎಲ್ಲರೂ ಖುಷಿ ಖುಷಿಯಾಗಿದ್ರು, ಪರಿಸರ ಚೆನ್ನಾಗಿತ್ತು. ಇವತ್ತೇನಾಗಿದೆ? ನಮ್ಮ ಪರಿಸರ ಚೆನ್ನಾಗಿಲ್ಲ, ನೀರ್ ಸಿಗ್ತಾ ಇಲ್ಲ, ಏನೋ ಒಂದು ವ್ಯವಸ್ಥೆಗಳೆಲ್ಲ ಹಾಳಾಗಿದೆ. ಅದೆಲ್ಲವೂ ನೇರವಾಗಿ ಕಾರಣ ಹೊರ ರಾಜ್ಯದಿಂದ ಬಂದಿರುವಂತಹ ವಲಸಿಗರೇ. ಅವ್ರನ್ನ ಓಲೈಸ್ಕೊಂಡು ಮಾತಾಡುವಂತ ಇಲ್ಲಿರೋ ಒಂದಷ್ಟು ಜನ ಅಧಿಕಾರಿಗಳು, ರಾಜಕಾರಣಿಗಳು ಮತ್ತೆ ಜನಗಳು, ಅವರ ಒಂದು ಹೇಳಿಕೆಗೆ ನನ್ನ ಸಂಪೂರ್ಣವಾದ ಧಿಕ್ಕಾರ ಇರ್ತದೆ. ಯಾವತ್ತೂ ಸಹ ನಾನು ಒಪ್ಕೊಳ್ಳೋಕೆ ಇಷ್ಟ ಪಡಲ್ಲ, ಒಪ್ಕೊಳ್ಳಲ್ಲ. ಈ ನನ್ನ ಏನು ಹೊರರಾಜ್ಯ ಕನ್ನಡಿಗರ ಕೆಲಸ ಕನ್ನಡಿಗರಿಗೆ ಸಿಗಲಿ ಅನ್ನೋ ಹೋರಾಟವನ್ನ ಮುಚ್ಚಬೇಕು, ಯಾರು ಹೋರಾಟ ಮಾಡಬಾರ್ದು ಅಂತ ದೊಡ್ಡ ದೊಡ್ಡ ರಾಜಕಾರಣಿಗಳಾಗಿರ್ಬೋದು, ಅಧಿಕಾರಿಗಳಿಗಾಗಿರ್ಬೋದು, ಎಲ್ಲರೂ ಕೂಡ ಪ್ರಯತ್ನ ಪಡ್ತಾನೆ ಇದ್ದಾರೆ ಇವತ್ತಿನವರೆಗೂ. ಇದು ಸಾಧ್ಯ ಆಗಲ್ಲ, ಆಗದೇ ಇಲ್ಲ. ಬೆಂಗಳೂರಲ್ಲಿ ಹೊರ ರಾಜ್ಯದವ್ರು ಹೋದ್ರೆ ಬೆಂಗಳೂರು ಮುಚ್ಚೋಗುತ್ತೆ ಅನ್ನೋ ಒಂದು ಕೆಟ್ಟ ಒಂದು ಇಂಟೆನ್ಷನ್ ನ ತಲೆ ತುಂಬಿಕೊಂಡಿದ್ದಾರೆ ಪ್ರತಿಯೊಬ್ಬ ಏನೋ ಅಧಿಕಾರಿಗಳಾಗಿರ್ಬೋದು, ಪ್ರತಿಯೊಬ್ಬರು ಫಸ್ಟ್ ನಮ್ಮಲ್ಲಿ ಕನ್ನಡಿಗರು ನಾವೇನಿದ್ದೀವಿ, ನಾವು ಸ್ವಾಭಿಮಾನ ಬೆಳೆಸ್ಕೊಂಡು ಕನ್ನಡಿಗರ ಕೆಲಸ ಕನ್ನಡಿಗರು ಸಿಗ್ಲಿ, ನಾವು ಆದ್ಯತೆ ಕೊಡೋಣ. ಕನ್ನಡಿಗರ ಕೆಲಸ ಕನ್ನಡಿಗರಿಗೆ ಸಿಗ್ಲಿ ಅಂತ ಹೇಳಿದ್ರೆ ಕೇವಲ ಕನ್ನಡಿಗರು ಮಾತ್ರ ಮಾಡ್ಲಿ ಅಂತ ಅಲ್ಲ. 15-20 ವರ್ಷಗಳ ಹಿಂದೆ ಬಂದು ಇಲ್ಲಿ ನೆಲೆ ಊರಿ ಇಲ್ಲಿ ಸ್ವಂತ ಮನೆಗಳನ್ನ ತಗೊಂಡು ಅವ್ರ ಮಕ್ಕಳನ್ನ ಡಾಕ್ಟರ್ ಇಂಜಿನಿಯರ್ನ ಮಾಡ್ತಾ ಇರುವಂತಹ ಸೇಟುಗಳಾಗಿರ್ಬೋದು, ತಮಿಳವರಾಗಿರ್ಬೋದು, ಬಿಹಾರಿಗಳಾಗಿರ್ಬೋದು, ಇಂಥವ್ರು ಕನ್ನಡ ಕಲ್ತು ಕೆಲ್ಸಕ್ಕೆ ಬರ್ಲಿ ಅಂತ ಅಷ್ಟೇ. 20-25 ವರ್ಷ ಆದ್ರೂ ಇವತ್ತು ನಮ್ಮನ್ನೇ ಅವ್ನು ಹಿಂದಿ ಮಾತಾಡುವಂತಾನೆ ಹೊರತು ಯಾರು ಕನ್ನಡ ಮಾತಾಡಕ್ಕೆ ಇಷ್ಟಪಡಲ್ಲ. ಅದೊಂದು ವಿಚಾರ. ಆದ್ರೆ ಇಲ್ಲಿನ ವ್ಯವಸ್ಥೆ ಏನಾಗ್ಬಿಟ್ಟಿದೆ ಅಂತ ಹೇಳಿದ್ರೆ, ಇವತ್ತು ಇನ್ನ ಕಮ್ಮಿ ಅಂದ್ರೆ ಒಂದೊಂದು 5ರಿಂದ 10 ವರ್ಷ ಹೋರಾಟ ಅಂತ ನಾವು ನೋಡ್ಬೋದು ಅಷ್ಟೇ. ಇವಾಗ ನಮ್ಮ ಜನರೇಷನ್ ಏನಿದೆ ಅಥವಾ ನಮ್ಮಿಂದ ಕೆಳಗಡೆ ಏನು ಹುಡುಗರು ಇದ್ದಾರೆ ಅವ್ರು ಮಾತ್ರ ಹೋರಾಟ ಮಾಡ್ಬೋದು. ಇನ್ನು 10 ವರ್ಷ ಹೋದ್ರೆ ಹೋರಾಟ ಮಾಡೋರು ಯಾರೂ ಇಲ್ಲಿ ಇರಲ್ಲ. ಯಾಕಂದ್ರೆ ಆ ರೀತಿ ಸರ್ಕಾರಗಳು, ನಮ್ಮ ವ್ಯವಸ್ಥೆ, ಸೊಸೈಟಿ ಅದನ್ನ ಮುಚ್ಚಾಕ್ತಾ ಇದೆ. ಯಾರು ಕೂಡ ಹೋರಾಟ ಮಾಡಬೇಡಿ, ನಿಮ್ಗೆಲ್ಲೇ ಅನ್ಯಾಯ ಆದ್ರೂ ಈ ತರ ಬನ್ನಿ, ಈ ತರ ಕುತ್ಕೊಳ್ಳಿ. ನಾವ್ ಇವತ್ತು ಏನ್ ಹೋರಾಟ ಮಾಡ್ತಾ ಇದೀವಲ್ಲ, ಇದು ನಮ್ಮ ಅನಿವಾರ್ಯತೆ. ಹೋರಾಟ ಮಾಡ್ಬೇಕಾಗಿದೆ, ಹೋರಾಟ ಮಾಡ್ಲೇಬೇಕು. ಆದ್ರೆ ನಮ್ಗೆ ಸರ್ಕಾರದವರು ಪರ್ಮಿಷನ್ ಕೊಡ್ತಾ ಇರೋದು ಇದೇ ಜಾಗದಲ್ಲಿ. ಇಲ್ಲಿ ಕುತ್ಕೊಂಡು ಮಾಡಿ. ಯಾರು ನೋಡ್ತಾ ಇದಾರೆ ಇಲ್ಲಿ? ಯಾರು ನೋಡ್ತಾ ಇಲ್ಲ. ಮಾಧ್ಯಮದ ಮುಖಾಂತರ ನಾವು ಕೊಡ್ಬೇಕಂತೆ, ಮಾಧ್ಯಮದವ್ರು ಹಾಕ್ತಾರಂತೆ, ಅದನ್ನ ಇಬ್ರು ಮೂರು ಜನ ನೋಡ್ತಾರೆ. ಇಡೀ ಕರ್ನಾಟಕ ಪೂರ್ತಿ ಹೋರಾಟ ಆಗ್ತಾ ಇದೆ. ಕೇವಲ ನಮ್ಮ ಬೆಂಗಳೂರಲ್ಲಿ ಮಾತ್ರ ನಿರ್ಬಂಧನೆಗಳನ್ನ ಹಾಕಿದ್ದಾರೆ. ಈ ಒಂದು ನಿರ್ಬಂಧನೆಯನ್ನ ತೆಗಿಬೇಕು. ಅದ್ರ ಪರವಾಗಿ ದಯವಿಟ್ಟು ಯಾರ್ಯಾರ ಸಂಘಟನೆ ಅಧ್ಯಕ್ಷ, ದೊಡ್ಡ ದೊಡ್ಡ ಅಧ್ಯಕ್ಷರುಗಳಿದ್ದೀರಾ, ಹಿರಿಯರಿದ್ದೀರಾ, ಅವರೆಲ್ಲರೂ ಸಹ ಸ್ವಲ್ಪ ತಲೆ ಕೆಡಿಸ್ಕೊಳ್ಳಿ. ಕೋರ್ಟಲ್ಲಿ ಕೇಸ್ ಇದೆ, ನೀವು ಕೂಡ ಪಿಟಿಷನ್ ಫೈಲ್ ಮಾಡಿ. ಅದ್ರ ಬಗ್ಗೆ ಒಂದಷ್ಟು ವಿಚಾರಗಳನ್ನ ನಾವೆಲ್ಲ ತಗೊಳ್ಳೋಣ. ಮತ್ತೆ ಇನ್ನೊಂದು ವಿಚಾರ ಏನಂದ್ರೆ, ಎಲ್ಲರೂ ಹೇಳ್ತಾ ಇದಾರೆ ಇಲ್ಲಿ ಎಲ್ಲರೂ ದುಡ್ಡು ದುಡಿತಾ ಇದ್ದಾರೆ ಅಂತ. ಹೊರ ರಾಜ್ಯದವ್ರು ಬಂದಿದ್ಕೆ ನಾವೆಲ್ಲ ಟ್ಯಾಕ್ಸ್ ಜಾಸ್ತಿ ಪೇ ಮಾಡ್ತಾ ಇದೀವಿ. ನಮ್ಗೆ ಒಂದಷ್ಟು ಇವತ್ತು 15,000 ಇದ್ದಿದ್ದು ಸಂಬಳ 30,000 ಆಗಿದೆ, 10,000 ಇದ್ದಿದ್ದು ಬಾಡಿಗೆ 30,000 ಆಗಿದೆ ಅಂತ ಒಂದಷ್ಟು ಜನದ ವಾದ ಇದೆ ಕನ್ನಡಿಗರದೆ. ಅವ್ರು ನಾನು ಹೇಳಕ್ ಇಷ್ಟಪಡ್ತೀನಿ, 1 ಕೋಟಿ ಕೊಟ್ಟು ನೀರ್ ತಗೋಬೋದು, ನಾವು ಕೊಂಡ್ಕೋಬೋದು. ಅದೇ ನೀರಿಂದ 1 ಕೋಟಿ ದುಡ್ಡನ್ನ ನಾವು ದುಡಿಬೋದು ಮಾರಿ. ಬಟ್ 1 ಕೋಟಿ ಕೊಟ್ಟು ಒಂದು ಹನಿ ನೀರನ್ನ ಸೃಷ್ಟಿ ಮಾಡೋಕ್ಕಾಗಲ್ಲ ನಮ್ಮ ಕೈಯಲ್ಲಿ. ಇವತ್ತು ಬೆಂಗಳೂರಲ್ಲಿ ಒಂದು 6 ತಿಂಗಳ ಹಿಂದೆ ತುಂಬಾನೇ ನೀರಿನ ವ್ಯವಸ್ಥೆ ವಿಚಾರವಾಗಿ ತುಂಬಾನೇ ತೊಂದರೆ ಆಗಿತ್ತು ನಮ್ಗೆಲ್ಲ, ನೀರಿನ ಅಭಾವ ಆಗಿತ್ತು. ಆ ಅಭಾವ ಆದಾಗ ಕೇವಲ ನಮ್ಮಂತ ಮಿಡಲ್ ಕ್ಲಾಸ್ ಬಡವರು ಮಾತ್ರ ನೀರಿನ ಅಭಾವ ಆಗಿತ್ತೆ ಹೊರತು ಶ್ರೀಮಂತರು ಯಾರಿಗೂ ಅಭಾವ ಆಗಿರ್ಲಿಲ್ಲ. ಯಾಕಂದ್ರೆ ಹೊರರಾಜ್ಯದಿಂದ ಬಂದಿರುವಂತ IT ಕಂಪ್ನಿಯಲ್ಲಿ ದೊಡ್ಡ ದೊಡ್ಡ ಹುದ್ದೆಯಲ್ಲಿರುವಂತವ್ರು IT ಕಂಪನಿಗಳಿಗೆ ಮತ್ತೆ ದೊಡ್ಡ ದೊಡ್ಡ ಅಧಿಕಾರಿಗಳ ಮನೆಗೆ, ಶ್ರೀಮಂತರಿಗೆ, ಬಿಸ್ನೆಸ್ ಮ್ಯಾನ್ಗಳಿಗೆ ಎಲ್ರಿಗೂ ಕೂಡ 1,500 ಅಲ್ಲ 5,000 ಕೊಟ್ಟು ಕೊಂಡ್ಕೊಳ್ಳೋ ಶಕ್ತಿ ಇದೆ. ಬಟ್ ನಮ್ಮಲ್ಲಿ ಇಲ್ಲ ಆ ಶಕ್ತಿ. ನಮಗೆ ನೀರು ಉಚಿತವಾಗಿ ಬೇಕಾಗಿರೋದು. ಇವ್ರುಗಳಿಗೆ ಸಪ್ಲೈ ಮಾಡ್ತಾ ಇರೋಂಥ ನೀರುಗಳನ್ನ ಸರ್ಕಾರದವರು ಬೋರ್ಗಳನ್ನ ಕೊಡಿಸಿ, ಇದು ಯಾರಿಗೂ ಗೊತ್ತಿಲ್ಲ ಇಷ್ಟು ಮಟ್ಟಿಗೆ ದೊಡ್ಡ ದಂಧೆನೇ ಇದೆ ಇವತ್ತು ಬೆಂಗಳೂರಲ್ಲಿ. IT ಕಂಪ್ನಿಗಳಿಗೆ ಹೋಗ್ತಾ ಇರೋ ನೀರುಗಳೆಲ್ಲ ನಮ್ಮ ಭೂಮಿಯಲ್ಲಿ ಎಕ್ಸ್ಟ್ರಾಕ್ಟ್ ಮಾಡಿ ತಗೊಂಡೋಗ್ ತಗೊಂಡೋಗ್ ಅವ್ರು ಸುರಿತಾ ಇದ್ದಾರೆ. ಆ ನೀರು ಅಲ್ಲಿ ಹೋಗ್ಲಿಲ್ಲ ಅಂದ್ರೆ ಖಂಡಿತವಾಗ್ಲೂ ಎಲ್ಲ ಬಡ ಜನಗಳಿಗಾಗಿರ್ಬೋದು, ನಮ್ಮ ಕನ್ನಡಿಗರಿಗಾಗಿರ್ಬೋದು ಸಿಗ್ತದೆ. ಮತ್ತೆ ಉದ್ದೇಶ ಏನಂತ ಹೇಳಿದ್ರೆ, ಕನ್ನಡಿಗರ ಉದ್ಯೋಗ ಕನ್ನಡಿಗರಿಗೆ ಸಿಗಲಿ ಅಂತ ನಾವು ಏನ್ ಹೋರಾಟ ಮಾಡ್ತಾ ಇದೀವಿ, ಈ ತರ 100 ಹೋರಾಟಗಳಾದ್ರೂ ಸಹ ಸಿಗಲ್ಲ. ಇಂಥ 100 ಅಲ್ಲ 1000 ಹೋರಾಟಗಳಾದ್ರೂ ಸಿಗಲ್ಲ. ನಾವು ಪ್ರತಿಯೊಬ್ರು ಬುದ್ಧಿವಂತರಾಗಿ ಪ್ರತಿಯೊಬ್ರು ಪ್ರಶ್ನೆ ಮಾಡಕ್ ನಿಂತ್ಕೊಂಡಾಗ್ಲೇ ಆಗೋದು. ಯಾರೋ ಒಬ್ಬ ನಾಯಕ ಬರ್ತಾನೆ, ಯಾರೋ ಹೋರಾಟ ಮಾಡ್ತಾನೆ, ಯಾರೋ ಹೋರಾಟ ರೂಪರೇಷೆ ಮಾಡಿದಾನೆ, ಅವ್ನು ಹೋರಾಟ ಮಾಡಿದ ತಕ್ಷಣ ನಾವು ನಿಂತ್ಕೊಬಿಡೋಣ, ಮಾಡ್ಬಿಡೋಣ. 1000 ನಾಯಕರು ಬಂದು ಇದು ಸರಿ ಹೋಗಲ್ಲ. ನಾನು ಬದಲಾದ್ರೆ ಮಾತ್ರ ಈ ಒಂದು ಸಮಾಜ ಬದಲಾಗ್ತದೆ. ಅದರಿಂದ ಇಲ್ಲಿ ಬಂದಿರುವಂತ ಎಲ್ರಿಗೂ ನಾನು ಕೇಳ್ಕೊಳ್ಳೋದಿಷ್ಟೇ, ನಾವಿಲ್ಲಿ ಬಂದಿದ್ದೀವಿ, ಕುತ್ಕೊಂಡಿದ್ದೀವಿ, ಹೋರಾಟ ಮಾಡ್ತೀವಿ, ನಾಳೆ ಬೆಳಗ್ಗೆ ನಾವು ಇವತ್ತು ಹೋಗ್ಬಿಡ್ತೀವಿ, ಹೋಗಿ ನಾವು.
ಈ ಹೋರಾಟ ಖಂಡಿತವಾಗ್ಲೂ ನಿಲ್ಲಲ್ಲ ಅಂತ ಹೇಳಕ್ ಇಷ್ಟಪಡ್ತೀನಿ. ಈ ಒಂದು ಹೋರಾಟಕ್ಕೆ ಭಾಗವಹಿಸಿರ್ತಕ್ಕಂಥ ನಮ್ಮ ಯುವ ಕರ್ನಾಟಕ ವೇದಿಕೆಯ ಯುವ ಘಟಕದ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ನವೀನ್ ನರಸಿಂಹ ಅವರಿಗೆ ಸ್ವಾಗತ ಕೇಳ್ತಾ, ಜೊತೆಗೆ ರಾಜ್ಯ ಸಂಘಟನಾ ಕಾರ್ಯದರ್ಶಿಗಳಾದಂತಹ ಮಂಜುನಾಥ್ ಅವ್ರಿಗೆ ಸ್ವಾಗತ ಬಯಸ್ತೇನೆ. ಜೊತೆಗೆ ರೋಹಿತ್ ಮಂಜುನಾಥ್ ಅವರಾಗಿರ್ಬೋದು, ನಮ್ಮ ಗೌರವಾಧ್ಯಕ್ಷರಾಗಿರ್ತಕ್ಕಂಥ ದಮ್ಲು ಶ್ರೀನಿವಾಸ ಅಣ್ಣವರಾಗಿರ್ಬೋದು, ನಮ್ಮ ಸ್ನೇಹಜಿ
ಹಿತರಕ್ಷಣಾ ವೇದಿಕೆಯ ಅಧ್ಯಕ್ಷರಾಗಿರ್ತಕ್ಕಂಥ ಗೋವಿಂದೇಗೌಡರವರಾಗಿರ್ಬೋದು ಸ್ವಾಗತ ಕೋರುತ್ತಾ ಈ ಒಂದು ಹೋರಾಟನ ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಫ್ರೀಡಂ ಪಾರ್ಕ್ ಅಲ್ಲಿ ಮಾಡಬೇಕು ಅಂತ ನಾವು ಅನ್ಕೊಂಡಿರ್ಲಿಲ್ಲ. ಈ ಒಂದು ಹೋರಾಟನ ಪ್ಲಾನ್ ಮಾಡಿದ್ದೀವಿ ವೈಟ್ ಫೀಲ್ಡ್ ಅಲ್ಲಿ. ವೈಟ್ ಫೀಲ್ಡ್ ಪೊಲೀಸ್ ಸ್ಟೇಷನ್ ಇಂದ ಓಪನ್ ಸಿಗ್ನಲ್ ವರ್ಗೂ ಕೂಡ ಮೆರವಣಿಗೆ ಮಾಡಬೇಕು ಅಂತ ಪ್ಲಾನ್ ಮಾಡ್ಕೊಂಡಿದ್ವಿ. ಆದ್ರೆ ಅಲ್ಲಿ ಪರ್ಮಿಷನ್ ಸಿಕ್ಕಿಲ್ಲ. ನಿಮ್ಗೆಲ್ಲರಿಗೂ ಗೊತ್ತಿರ್ಬೋದು, ಹೈಕೋರ್ಟ್ ಆದೇಶ ಇದೆ, ಎಲ್ಲೂ ಕೂಡ ಸಾರ್ವಜನಿಕ ಪ್ರದೇಶದಲ್ಲಿ ರ್ಯಾಲಿ ಮಾಡಂಗಿಲ್ಲ, ಹೋರಾಟ ಮಾಡಂಗಿಲ್ಲ ಅನ್ನುವಂಥದ್ದು ಹೈಕೋರ್ಟ್ ಆದೇಶ. ಹಾಗಾಗಿ ಮೊನ್ನೆ DCP ಅವರು, ವೈಟ್ ಫೀಲ್ಡ್ DCP ಅವರು ನಮ್ಮ ಆದಿತ್ಯ ಅವ್ರಿಗೆ ಹೇಳ್ತಾರೆ ಈ ರೀತಿ ಫ್ರೀಡಂ ಪಾರ್ಕ್ ಮಾಡಿ ಅಂತ. ಒಂದು ರಾತ್ರಿ ಇವೆಲ್ಲ ಕಾರ್ಯಕ್ರಮ ಆಯೋಜನೆ ಆಗಿರ್ತಕ್ಕಂಥದ್ದು. ಇದು ಎಲ್ಲ ಹೆಚ್ಚಿನ ಸಮಯ ತಗೊಂಡಿಲ್ಲ. ಹಾಗಾಗಿ ಒಂದಷ್ಟು ಅಡಚಣೆಗಳು ಹಾಗೆ ಆಗಿದೆ. ದಯಮಾಡಿ ಆ ಒಂದು ವಿಚಾರಕ್ಕೆ ನಾವು ನಿಮ್ಮಲ್ಲಿ ಕ್ಷಮೆ ಕೇಳ್ತೀವಿ. ಮೈಕ್ ಇಲ್ಲ ಅಂದ್ರೆ ಏನಂತೆ, ನಮ್ಮೆಲ್ಲರ ಒಂದು ಕಿಚ್ಚಿದೆ. ಇಲ್ಲಿ ಇರ್ತಕ್ಕಂಥವ್ರು ಒಂದು 20 ಜನ ಇರ್ಬೋದು, 20-30 ಜನ ಇರ್ಬೋದು. ಆದ್ರೆ ನಮ್ಮಲ್ಲಿ ಇರ್ತಕ್ಕಂಥ ಕಿಚ್ಚು 1000 ಮೈಕ್ಗಳಿಗೆ ಸಮ ಅಂತ ನಾನು ಭಾವಿಸ್ತೀನಿ. ಜೊತೆಗೆ ಇವತ್ತು ನಾವೇನಿಲ್ಲೆಲ್ಲ ಸೇರಿದ್ದೀವಿ, ಮುಖ್ಯವಾದ ಉದ್ದೇಶ ಏನಪ್ಪಾ ಅಂದ್ರೆ ಕರ್ನಾಟಕದಲ್ಲಿ
ಈಗಾಗಲೇ ಸುಮಾರು ನಮ್ಮ ಆಡಳಿತ ಮಂಡಳಿಯವರು ಹಾಗೂ ಯುವ ಘಟಕ ಬೆಂಗಳೂರು ನಗರ ಅಧ್ಯಕ್ಷರು ಹಾಗೂ ವಿದ್ಯಾರ್ಥಿ ಘಟಕ ಅಧ್ಯಕ್ಷರು ಸುಮಾರು ಮಾತನ್ನ ಮಾತಾಡಿದ್ದಾರೆ. ನಾನು ಯಾವುದೋ ಒಂದು ಆರ್ಟಿಕಲ್ ಓದಿದ್ದು, 1980ರಲ್ಲಿ 4 ರಾಜ್ಯಗಳು ಈ ಒಂದು ಕನ್ನಡಿಗರ ಉದ್ಯೋಗ ಕನ್ನಡಿಗರಿಗೆ ಸಿಗ್ಬೇಕು ಅಂತ 4 ರಾಜ್ಯಗಳು ಕೇಂದ್ರಕ್ಕೆ ಪತ್ರ ಬರೀತಾರೆ. ಅದರಲ್ಲಿ ಫೇಲ್ ಆಗಿದ್ದು ನಮ್ಮ ಕರ್ನಾಟಕ ಮಾತ್ರ. ಯಾಕೆ ಅಂತಂದ್ರೆ ಆಗ ಇದ್ದಂತ ಆಡಳಿತ ಯಾವ ರೀತಿ ಇತ್ತು ಅನ್ನೋದು ನಮ್ಗೆ ತಿಳಿದಿಲ್ಲ. ಆ ಒಂದು ವಿಚಾರವಾಗಿ ಅವರಿಗೆಲ್ಲ ಸಿಕ್ಕಿರ್ತಕ್ಕಂಥ ಅನುಮತಿ ಏನು, ನಮ್ಗೆ ಸಿಗದೆ ಇರ್ತಕ್ಕಂಥದ್ದು ಏನು? ನಾವು ಕೇಳ್ತಿರೋದೇನ, ನಮ್ಮ ಉದ್ಯೋಗ ವೋಟ್ ಹಾಕೋದಿಕ್ ನಾವ್ ಬೇಕು, ನಿಮ್ಮನ್ನ ಆಡಳಿತದಲ್ಲಿ ಕೂರ್ಸೋದಿಕ್ಕೆ ನಾವ್ ಬೇಕು, ಆಡಳಿತ ಮಾಡ್ಲಿಕ್ಕೆ ನಾವ್ ಬೇಕು, ಪ್ರತಿಯೊಂದು ವಿಚಾರಗಳನ್ನು ಮಾಡೋದಿಕ್ಕೆ ಪ್ರತಿಯೊಬ್ಬ ಇಲ್ಲಿನ ಕನ್ನಡಿಗ ನಾಗರಿಕ ನಿಮಗ್ ಬೇಕು. ಆದ್ರೆ ನಮ್ಮ ಉದ್ಯೋಗ ನಮ್ಗೆ ಕೊಡ್ಲಿಕ್ಕೆ ನಿಮ್ಗಳಿಗೆ ಆಗೋದಿಲ್ಲ ಅನ್ನೋದಾದ್ರೆ ನಿಮ್ಮ ಉದ್ಯಮಗಳು ನಮಗೆ ಬೇಡ.
ಈಗ ಆಲ್ರೆಡಿ ಸೋಷಿಯಲ್ ಮೀಡಿಯಾದಲ್ಲಿ ಸುಮಾರು ನೋಡಿದ್ರು, ವಿಶ್ವಾಸ್ ಪೇ ಅಂತ ಒಂದು ಬಂದಿದೆ. ಫೋನ್ ಪೇ ಉತ್ತರ ಕೊಟ್ಟಿರೋದು. ಫೋನ್ ಪೇ ಎಲ್ಲ ನಿನ್ನಂತ 10 ಜನ ಬಂದ್ರು ಅಷ್ಟೇ, ನಮ್ಗೆ ಏನ್ ದೊರಕಬೇಕು ಅದು ದೊರಕಿದ್ರೆ ಮಾತ್ರನೇ ಇಲ್ಲಿ ಇರೋದಕ್ಕೆ ಸಾಧ್ಯ, ಇಲ್ಲಾಂದ್ರೆ ಉಳಿಗಾಲ ಇಲ್ಲ. ನೀರನ್ನ ಕೇಳ್ಕೋಬೇಕು.
ಏನು ಕನ್ನಡಿಗರ
ನಮ್ಗೆ ಬೇಕಾಗಿರ್ತಕ್ಕಂಥ ಕಾವೇರಿ ನಮ್ಮದಂತ ಸುಮಾರು ಹೋರಾಟಗಳಾಯ್ತು, ಕೇಸ್ಗಳಾಯ್ತು, ನಾಮಫಲಕ ವಿಚಾರಗಳು ಕೇಸ್ಗಳಾಯ್ತು, ಕೋರ್ಟ್ ಮಟ್ಟಕ್ಕೆ ಹೋಗಿದೆ.
ಈ ಒಂದು ಸರ್ಕಾರ ಏನ್ ಮಾಡ್ತಾರೆ, ಸರ್ಕಾರ ಆ ಒಂದು ತನ್ನ ಮುಂದೆ ಇಟ್ಟಿದ್ದಂತ ಹೆಜ್ಜೆಯನ್ನು ವಾಪಸ್ ತಗೊಳ್ಳುವಂತ ಕೆಲಸವನ್ನ ಮಾಡ್ತಾರೆ. ಇವತ್ತು ನಮಗೆ ಮಾಡಿರ್ತಕ್ಕಂಥ ಹೋರಾಟದ ಮುಖ್ಯ ಉದ್ದೇಶ ನಮ್ಮ ರಾಜ್ಯ ಸರ್ಕಾರಕ್ಕೆ ಬೆಂಬಲ ಕೊಟ್ಟಿದ್ದಾರೆ.
ನಮ್ಮಲ್ಲಿರ್ತಕ್ಕಂಥ ಅಸ್ಮಿತೆಯನ್ನ ನಾವು ಕೇಳ್ತಿದೀವಿ, ಅದನ್ನ ಕೊಡ್ಲಿಕ್ಕೆ ನಾವು ಕೇಸ್ ಹಾಕ್ಸ್ಕೋಬೇಕು ಅನ್ನೋದಾದ್ರೆ ನಮ್ಮ ಸರ್ಕಾರ ದಯವಿಟ್ಟು ನಮ್ ಕಡೆನೂ ನೋಡ್ಬೇಕು.
ಈ ಒಂದು ನಿಟ್ಟಿನಲ್ಲಿ ನೀವೇನು ಕನ್ನಡಿಗರ ಒಳಿತಿಗಾಗಿ ಒಂದು
ಈಗ ನಮ್ಮ ಚೇತನ್ ಸೂರ್ಯ ಅವರ ಒಂದು ಮಾತನ್ನ ಹೇಳಿದ್ರು, ನಮ್ಗೆ ಕನ್ನಡ ರಾಜಕಾರಣಿ ಬೇಡ, ಕನ್ನಡ ಪರ ರಾಜಕಾರಣಿ ಬೇಕು ಅಂತ.
ಬಂದಾಗಿದ್ದೀರಿ, ದಯಮಾಡಿ ಹೇಳ್ತಾ ಇದ್ದೀವಿ, ಯಾವುದೇ ಖಾಸಗಿ ಕಂಪನಿಗಳ ಉದ್ಯಮಿಗಳು ಹೆದರುಕೊಂಡು ಈ ಒಂದು ಮಸೂದೆಯನ್ನು ವಾಪಸ್ ತಗೊಳ್ಳೋದ್ರ ಮೂಲಕ ನೀವು ಹೇಳಿ ಮುಖ್ಯಮಂತ್ರಿ ಅಂತ ನಿಮ್ಮ ಜನರಿಗೆ ನಿಮಗೆ ಮತ ಹಾಕಿ ನಿಮ್ಮನ್ನ ಆರಿಸಿ ಕಳಿಸಿರ್ತಕ್ಕಂಥ ಜನರಿಗೂ ಸದಾಕಾಲ ಹೇಳ್ತೀವಿ, ಕನ್ನಡಿಗರ ಒಳಿತಿಗಾಗಿ ನೀವು ತಗೊಳ್ತಕ್ಕಂಥ ಒಂದು ನಿರ್ಧಾರ ಏನಿದೆ ಅದು ಯಾವತ್ತೂ ನಾವು ಬೆಂಬಲ ಕೊಡ್ತೀವಿ.
ನಾವು ನಿಮ್ಮ ಮಕ್ಕಳು, ನಿಮ್ಮನ್ನ ನಂಬಿದೀವಿ, ಏನೋ ಒಂದು ಒಳ್ಳೆ ರೀತಿಯಾದಂತ ಕೆಲಸನ ಮಾಡ್ತೀರಿ ಅಂದ್ಬಿಟ್ಟು ಒಂದು ಅಧಿಕಾರವನ್ನ ನಿಮ್ ಕೈಗೆ ಕೊಟ್ಟಿದೀವಿ. ಆದ್ರೆ ನೀವು ಆ ಒಂದು ವಿಚಾರನ ಯಾವುದೇ ರೀತಿಯಂತ ಸ್ಟ್ರಾಂಗ್ ಆಗಿ ತಗೊಂತಾ ಇಲ್ಲ. ಇದರ ವಿಚಾರವಾಗಿ ಸರ್ಕಾರ ಆಲ್ರೆಡಿ ಒಂದು ಇದರಲ್ಲಿ ಕೊಟ್ಟಿದೆ, ನಮ್ಮ ಸಿ ಮತ್ತೆ ಡಿ ವರ್ಗ ಮಾತ್ರ ನಮ್ಮ ಕನ್ನಡಿಗರಿಗೆ ಉದ್ಯೋಗ ಸಿಗ್ಬೇಕು ಅನ್ನೋದು ಒಂದು ವಿಚಾರನ ಹೇಳಿದೆ.
ನೀವು ಹೆದರ್ಕೊಬೇಕಾಗಿರ್ತಕ್ಕಂಥದ್ದು ಕನ್ನಡಿಗರಿಗೆ ಹೊರತು ಯಾರೆಲ್ಲ ಮತ ಕೊಟ್ಟಿರ್ತಾರೆ ಅವ್ರಿಗೆ ಹೊರತು ಖಾಸಗಿ ಕಂಪನಿಗಳ ಉದ್ಯಮಿಗಳಿಗೆ ಅಲ್ಲ ಅನ್ನೋ ಮೂಲಕ ನಿಮಗೆ ಬೆಂಬಲ ಕೊಟ್ಟು ಒಂದು ಹೋರಾಟ ಜೊತೆಗೆ ನೀವೇನು ನಿಮ್ಮ ಮುಂದೆ ಇಟ್ಟಿರ್ತಕ್ಕಂಥ ಹೆಜ್ಜೆಯನ್ನ ಹಿಂದೆ ಇಟ್ಟಿದ್ದೀರಾ, ಆ ಒಂದು ಹೆಜ್ಜೆ ಹಿಂದೆ ಇಟ್ಟಿರೋದ್ರ ವಿರುದ್ಧವಾಗಿ ನಮ್ಮ ಹೋರಾಟ.
ಆದ್ರೆ ಸಿ ಮತ್ತೆ ಡಿ ನಮ್ಗೆ ಬೇಡ. ಯಾರ್ದೋ ಅಡಿಯಾಳಾಗಿ ಬದುಕೋದಿಕ್ಕೆ ಕನ್ನಡಿಗರು ತಯಾರಿಲ್ಲ.
ಖಾಸಗಿ ಕಂಪನಿಗಳ ಉದ್ಯಮಿಗಳ ಬೆದರಿಕೆ ಎಲ್ಲಾದ್ರೂ ಹಾಕಿ ಯಾಕಂದ್ರೆ ಬೇರೆ ಬೇರೆ ಖಾಸಗಿ ಕಂಪನಿಗಳ ಉದ್ಯಮಿಗಳ ಸಿಇಒಗಳು ಅವರ ವಿರುದ್ಧ ಒಂದು ಹೋರಾಟವನ್ನ ನಮ್ಮ ಯುವ ಕರ್ನಾಟಕ ವೇದಿಕೆ ವತಿಯಿಂದ ಇವತ್ತು ಫ್ರೀಡಂ ಪಾರ್ಕ್ ಹಮ್ಮಿಕೊಂಡಿದ್ದೀವಿ.
ಎ ಮತ್ತೆ ಬಿ ವರ್ಗ ಈಗ ಫೋನ್ ಪೇದವ್ರು ಆಗಲ್ಲ ಅಂತ ಏನ್ ಹೇಳಿದ್ದಾರೆ, ನೀವು ಅದಕ್ಕೆ ವಿರುದ್ಧವಾಗಿ ಎ ಮತ್ತೆ ಬಿ ವರ್ಗ ಒಂದು ಉದ್ಯೋಗಗಳನ್ನ ನಮಗೆ ಬೇಕು ಅನ್ನೋ ಒಂದು ವಿಚಾರನ ನೀವು ಮಂಡನೆ ಮಾಡ್ಲೇಬೇಕು ಅಂತ ಒಂದು ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಿಗೆ ಈ ಒಂದು ಬೇಡಿಕೆಯನ್ನ ಕೊಡ್ತೀವಿ Yuva Karnataka Vedhike ವತಿಯಿಂದ.
ಮುಂದಿನ ದಿನಗಳಲ್ಲಿ ಮುಂದಿನ ಸಂಪುಟದಲ್ಲಿ ಇವೆರಡೂ ಕೂಡ ಈ ಒಂದು ಕರ್ನಾಟಕದ ಉದ್ಯೋಗ ಕನ್ನಡಿಗರಿಗೆ ಮೀಸಲಾತಿ ಏನು ಒಂದು ಮಸೂದೆ ಇದೆ, ಅದನ್ನ ಜಾರಿ ಮಾಡುವ ದಿಶೆಯಲ್ಲಿ ನಾವೆಲ್ಲರೂ ಕೂಡ ಇವತ್ತು ಹೋರಾಟವನ್ನ ಸರಳವಾಗಿ ಮಾಡಿ ಜಾರಿ ಮಾಡೇ ಮಾಡ್ತೇವೆ.
ಹಾಗೆ ಈ ಹಿಂದೆ ನಡೆದಂತ ಹಲವಾರು ಹೋರಾಟಗಳು ಇಲ್ಲಿ ನಡೆದು ಹೊರಗಡೆ ನಡೆತು ಅಂತಂದ್ರೆ ಕೇಸ್ಗಳಾಕಿದ್ರು. ಆದ್ರೆ ನಮ್ಮ ಆಡಳಿತ ಸರ್ಕಾರ ಈ ಒಂದು ವಿಚಾರವನ್ನು ನಮ್ಗೆ ಏನ್ ಬೇಕು ನಮ್ಮನ್ನ ಕೇಳ್ಬೇಕು ಅಂದ್ರೆ ವಿಧಾನಸೌಧ ಹತ್ರ ಕೊಡಿ, ವಿಧಾನಸೌಧ ಹತ್ರ ಕೊಡಿ, ನಿಮ್ಮನ್ನ ನೇರವಾಗಿ ಮಾತಾಡ್ಬೋದಲ್ಲ.
ಇದಾದ್ಮೇಲೆ ದೊಡ್ಡ ಮಟ್ಟದಲ್ಲಿ ನಾವು ಹೋರಾಟವನ್ನ ನಾವು ವಿದ್ಯಾರ್ಥಿಗಳಿಂದ
ಜನತಾ ದರ್ಶನ ಅಂತ ಮಾಡ್ತೀರಾ, ಜನತಾ ದರ್ಶನದಲ್ಲಿ ಪ್ರತಿಯೊಬ್ಬ ವ್ಯಕ್ತಿನೂ ಕೇಳ್ತೀರಾ. ಅದೇ ರೀತಿಯಾಗಿ ಪ್ರತಿಯೊಂದು ಸಂಘಟನೆಗೂ ಕರೆ ಕೊಟ್ಟು ನಮ್ಮ ನಾಡಿನ ಉಳಿವಿಗೆ ಏನ್ ಮಾಡ್ಬೇಕು ಅನ್ನೋದನ್ನ ಒಂದು ಚರ್ಚೆ ಮಾಡ್ಬೇಕು ನೀವು. ಹಾಗೆ ಉದ್ಯೋಗ ವಿಚಾರದಲ್ಲಿ ಮುಖ್ಯವಾಗಿ ನಾನು ದುಡಿದ್ರೇನೆ ನಮ್ಮ ಕುಟುಂಬನ ಸಾಕೋದಿಕ್ಕಾಗೋದು, ನಮ್ಮ ನಾಡಿನ ಪರವಾಗ್ಲಿ ಮಾತಾಡ್ಲಿಕ್ಕೆ ಆಗೋದು. ನಾನ್ ದುಡಿಬೇಕು, ನನ್ನ ಆರ್ಥಿಕ ಪರಿಸ್ಥಿತಿ ಸರಿಯಾಗಿದ್ರೇನೆ ನಾನು ಏನಾದ್ರೂ ಒಂದು ಮಾಡೋದಿಕ್ಕಾಗೋದು. ಆ ಒಂದು ಉದ್ದೇಶದಿಂದ ನಮ್ಮ ನಾಡಿನ ಉದ್ಯೋಗಗಳು ಕಡ್ಡಾಯವಾಗಿ ನಮ್ಗೆ ದೊರಕಿಸ್ಕೊಡಿ ಅಂತ ಒಂದು ಮುಖ್ಯಮಂತ್ರಿಗಳಲ್ಲಿ ಕೇಳ್ಕೊತೀನಿ. ಧನ್ಯವಾದಗಳು. ಸುಮಾರು ದೂರದಿಂದ ಬಂದಿದ್ದೀರಾ.